ಅಂತ ಹೇಳ್ಬೋದು. ನಮ್ಮಲ್ಲಿ ಕಳೆದ ಆರು ತಿಂಗಳದ್ದು ನಿಮಗೆ ಡೇಟಾ ಕೊಡ್ತೇನೆ. ಆರು ತಿಂಗಳಲ್ಲಿ ಪಾಣಿಗಳಲ್ಲಿ ಎಷ್ಟು ಎಂಟ್ರಿಗಳು ಆಗಿದಾವೆ ಅನ್ನುವಂಥದ್ದು. ಆರು ತಿಂಗಳಲ್ಲಿ ಹದಿನಾಲ್ಕು ಲಕ್ಷದ ಇಪ್ಪತ್ತೊಂದು ಸಾವಿರದ ನೂರ ಹದಿನಾರು ಪಾಣಿಯಲ್ಲಿ ಖಾತೆ ಬದಲಾವಣೆ ಆಗ್ಬೋದು ಅಥವಾ ಪಾಣಿಯಲ್ಲಿ ವಿವಿಧ ರೀತಿಯ ಎಂಟ್ರಿಗಳು, ಇವೆಲ್ಲದಕ್ಕೂ ಸೇರಿ ನಾವು ಮ್ಯುಟೇಷನ್ ಅಂತ ಕರಿತೇವೆ. ಹದಿನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರದ ನೂರ ಹದಿನಾರು ಮ್ಯುಟೇಷನ್ ಎಂಟ್ರೀಸ್ ಕಳೆದ ಆರು ತಿಂಗಳಲ್ಲಿ ಆಗಿದೆ ಆರ್ ಟಿ ಸಿಗಳಲ್ಲಿ, ಕರೆಕ್ಟಾ? ಇದರಲ್ಲಿ ಯಾವ್ಯಾವುದಕ್ಕಾಗತ್ತೆ ಅಂದ್ರೆ, ಬ್ಯಾಂಕಲ್ಲಿ ಸಾಲ ತಗೊಂಡ್ರು ಕೂಡ ಒಂದು ಎಂಟ್ರಿ ಆಗುತ್ತೆ, ನೀವು ಡಾಕ್ಯು ಜಮೀನನ್ನ ಪ್ಲೆಡ್ಜ್ ಮಾಡಿದ್ರೆ ಎಂಟ್ರಿ ಆಗುತ್ತೆ, ಸೇಲ್ ಟ್ರಾನ್ಸಾಕ್ಷನ್ನು ಆಗುತ್ತೆ, ವಿಭಾಗ ಮಾಡಿದಾಗ ಅದು ಕೂಡ ಪಾಣಿಯಲ್ಲಿ ಬದಲಾವಣೆ ಆಗುತ್ತೆ, ಆಮೇಲೆ ಲ್ಯಾಂಡ್ ಅಕ್ವಿಸಿಷನ್ ಆದ್ರೆ ಪಾಣಿಯಲ್ಲಿ ಎಂಟ್ರಿ ಆಗುತ್ತೆ, ಎ ಸಿ ಕೋರ್ಟಲ್ಲಿ ಆದೇಶ ಆದ್ರೆ ಅದು ಕೂಡ ಪಾಣಿಯಲ್ಲಿ ಎಂಟ್ರಿ ಆಗುತ್ತೆ, ಸಿವಿಲ್ ಕೋರ್ಟಲ್ಲಿ ಆದೇಶ ಆದ್ರೆ ಅದು ಕೂಡ ಪಾಣಿಯಲ್ಲಿ ಎಂಟ್ರಿ ಆಗುತ್ತೆ. ಸೊ ಈ ತರಹ ಸೇಲು ಸೇಲ್ ಅಗ್ರಿಮೆಂಟ್ ಇಂದ ಹಿಡ್ಕೊಂಡು ಇವೆಲ್ಲವುಗಳು ಕೂಡ ಕನ್ವರ್ಷನ್ ಆಗಿದ್ದಾಗ್ಲಿ ಅಥವಾ ವಿಭಾಗ ಆಗಿದ್ದಾಗ್ಲಿ, ಪಾವತಿ ಆಗಿದ್ದಾಗ್ಲಿ ಮತ್ತು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಇವೆಲ್ಲವೂ ಕೂಡ ಪಾಣಿಯಲ್ಲಿ ಎಂಟರ್ ಆಗ್ತವೆ. ಇವೆಲ್ಲ ಸೇರಿದ್ರೆ ಕಳೆದ ಆರು ತಿಂಗಳಲ್ಲಿ ಹದಿನಾಲ್ಕು ಸಾವಿರ ಇಪ್ಪತ್ತೊಂದು ಹದಿನಾಲ್ಕು ಲಕ್ಷ ಇಪ್ಪತ್ತೊಂದು ಸಾವಿರ ನೂರ ಹದಿನಾರು ಆಗಿದೆ. ಇದರ ಪೈಕಿ ಇವತ್ತು ನಾವು ತೆಗೆದುಕೊಳ್ತಾ ಇರತಕ್ಕಂಥ ತೀರ್ಮಾನ ಶೇಕಡ ಎಪ್ಪತ್ತೆರಡರಷ್ಟು, ಅಂದ್ರೆ ಹತ್ತು ಲಕ್ಷ ಇಪ್ಪತ್ಮೂರು ಸಾವಿರ ಐನೂರ ನಲವತ್ತೊಂದು. ಉದಾಹರಣೆಗೆ ಈ ಹಳೇದ್ರ ಮೇಲೆ ನಾನು ಅಪ್ಲೈ ಮಾಡಿ ಹೇಳ್ತಾ ಇದ್ದೇನೆ. ಈ ಹಳೇದು ಹಿಂದೆ ಆಗಿರುವಂತ ಅಷ್ಟು ಟ್ರಾನ್ಸಾಕ್ಷನ್ಸು ಆರ್ ಟಿ ಸಿಯಲ್ಲಿ ಆಟೋಮ್ಯಾಟಿಕ್ ಆಗಿ ಇನ್ನು ಮುಂದೆ ಎಂಟ್ರಿ ಆಗುತ್ತೆ. ಇವತ್ತಿಂದ ನಾವು ನಾಳೆಯಿಂದ ಇದನ್ನ ಜಾರಿ ಮಾಡ್ತಾ ಇದ್ದೇವೆ. ಸೊ ಈ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ದೇವೆ. ಸೊ ಇವೆಲ್ಲ ಮ್ಯೂಟೇಷನ್ಸ್ ಏನ್ ಕರಿತೇವೆ, ಪಾಣಿಗಳಲ್ಲಿ ಹಕ್ಕು ಬದಲಾವಣೆ ಅಥವಾ ಪಾಣಿಯಲ್ಲಿ ಹೆಸರು ಬದಲಾವಣೆ, ಇಂಡೀಕರಣ, ಇವೆಲ್ಲವೂ ಕೂಡ ನಾನು ನಿಮ್ಗೆ ಕೊಟ್ಟಿರೋ ಅಂಕಿ ಸಂಖ್ಯೆ ಕಳೆದ ಆರು ತಿಂಗಳದು ನಿಮ್ಗೆ ಉದಾಹರಣೆ ಕೊಟ್ಟಿದ್ದೇನೆ ಅಷ್ಟೇ, ಅವ್ಯಾವು ಇವತ್ತು ಪ್ರಸ್ತುತ ಅಲ್ಲ. ಆದರೆ ಆನ್ ಎನ್ ಆವರೇಜ್ ಎಪ್ಪತ್ತೆರಡು ಪರ್ಸೆಂಟ್ ಒಟ್ಟು ಏನು ಪಾಣಿಗಳಲ್ಲಿ ಹಕ್ಕು ಕ್ರಿಯೇಟ್ ಆಗೋದು, ಹಕ್ಕು ತೆಗೆಯೋದು, ಪಾಣಿಗಳಲ್ಲಿ ಹೆಸರು ಬದಲಾವಣೆ ಆಗೋದು, ಇಂಡೀಕರಣ ಆಗೋದು ಆಗ್ತಾ ಇದೆ. ಇನ್ನು ಮುಂದೆ ಸೆವೆಂಟಿ ಟೂ ಪರ್ಸೆಂಟ್ ಆಟೋಮ್ಯಾಟಿಕ್ ಆಗಿ ಆಗುತ್ತೆ.